ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ friends? I hope you all doing good. ಈ ವ್ಲಾಗ್ನ ನಾನು ಶುಕ್ರವಾರ ಅಲ್ಲಿ ಮಾರ್ನಿಂಗ್ ಫೋರ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಶುಕ್ರವಾರ ಎಷ್ಟೇ ಬೇಗ ಎದ್ದರೂ ಸಹ ಕೆಲಸಗಳು ಅಷ್ಟು ಬೇಗ ಆಗಲ್ಲ. ಸ್ನಾನ ಮಾಡ್ಕೋಬೇಕು, ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಆಮೇಲೆ ನಾವು ಕಿಚನಲ್ಲಿ ಕೆಲಸಗಳು ಸ್ಟಾರ್ಟ್ ಮಾಡಬೇಕಾಗತ್ತೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡೆ, ಬಾಗಿಲೆಲ್ಲ ತೊಳೆದ್ಕೊಂಡು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಬಿಡಿಸ್ಕೊಂಡೆ. ಶುಕ್ರವಾರ ನಾನು ಈ ಎಲ್ಲ ಕೆಲಸಗಳನ್ನು ಸ್ನಾನ ಮಾಡಿ ಆದಮೇಲೆ ಸ್ಟಾರ್ಟ್ ಮಾಡ್ತೀನಿ. ತುಳಸಿ ಗಿಡನ ತೊಳಿಬೇಕು ಅಂದರೆ ನಾವು ಸ್ನಾನ ಮಾಡ್ತೀರಾ ತುಳಸಿ ಗಿಡನ ಮುಟ್ಟಬಾರ್ದು. ಸೊ ಅದರಿಂದ ಒಂದೇ ಸಲ ಸ್ನಾನ ಮಾಡಿಕೊಂಡ್ರೆ ಎಲ್ಲ ಕೆಲಸಗಳು ಒಂದೇ ಸಲನೇ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಫಸ್ಟ್ ಸ್ನಾನ ಮಾಡಿಬಿಟ್ಟು ಮನೆ ಒರೆಸೋದು, ಹೊಸಲು ತೊಳೆದು ಅರಿಶಿನ ಕುಂಕುಮ ಇಟ್ಕೊಂಡು ರಂಗೋಲಿ ಹಾಕೋದು, ಮತ್ತು ತುಳಸಿ ಗಿಡನೆಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸ್ಕೊಂಡ್ಬಿಡ್ತೀನಿ. ಈ ರೀತಿ ನಾವು ಮಾಡಿದ್ರೆ ಒಂದೇ ಸಲನೇ ಎಲ್ಲ ಕೆಲಸಗಳನ್ನು ಫಾಸ್ಟ್ ಫಾಸ್ಟಾಗಿ ಮುಗಿಸ್ಕೋಬೋದು.
ಮನೆ ತೊಳೆದು ರಂಗೋಲಿ ಎಲ್ಲ ಬಿಡಿಸ್ಕೊಂಡಾಯಿತು. ನಂತರ ನಾನು ಶುಕ್ರವಾರ ಆಗಿರೋದ್ರಿಂದ ಫೇಸ್ಗೆ ಅರ್ಶಿನ ಹಚ್ಕೊಂಡು ನಾನು ಪೂಜೆ ಮಾಡೋದು ಫ್ರೆಂಡ್ಸ್. ಸೊ ನಾನು ಇಲ್ಲಿ ಕೈ ಕಾಲಿಗೆ ಮುಖಕ್ಕೆ ಎಲ್ಲ ಅರ್ಶಿನ ಹಚ್ಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಆಗ್ತಾಯಿದ್ದೀನಿ. ಶುಕ್ರವಾರ ದಿನ ಹೆಣ್ಮಕ್ಳು ಅರ್ಶಿನ ಹಚ್ಕೊಂಡು ಕೈಗೆಲ್ಲ ಗಾಜಿನ ಬಳೆ ಹಾಕ್ಕೊಂಡು ನೀಟಾಗಿ ಪೂಜೆ ಮಾಡಿದ್ರೆ ಆ ಲಕ್ಷ್ಮೀದೇವಿ ಮನೆಯಲ್ಲಿರ್ತಾರೆ ಅಂತ ದೊಡ್ಡವ್ರು ಹೇಳ್ತಾರಲ್ಲ, ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ಇದನ್ನು ಶುಕ್ರವಾರ ಮಾಡ್ತೀನಿ. ಯಾರೋ ಮಾಡ್ತಾ ಇದ್ದಾರೆ, ಯಾರೋ ಹೇಳ್ತಾ ಇದ್ದಾರೆ ಅಂತ ನಾವು ಮಾಡೋದಲ್ಲ ಫ್ರೆಂಡ್ಸ್, ಭಕ್ತಿಯಿಂದ ನಾವು ಮಾಡಿದ್ರೆ ನಮಗೆ ಅಷ್ಟೇ ಒಳ್ಳೆಯದಾಗುತ್ತೆ. ನಾನು ಎಲ್ಲರಿಗೂ ನೀವು ಮಾಡಿ ಅಂತ ಹೇಳ್ತಾ ಇಲ್ಲ, ಇಂಟ್ರೆಸ್ಟ್ ಇದ್ದರೆ ಮಾಡ್ಬೋದು, ಮಾಡಿದ್ರೆ ಒಳ್ಳೆಯದು. ನನಗೆ ದೇವ್ರಿಗೆ ಅಲಂಕಾರ ಮಾಡೋದು, ದೇವ್ರಿಗೆ ಚೆನ್ನಾಗಿ ಹೂವು ಹಾಕಿ ಪೂಜೆ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ. ಈ ರೀತಿ ನಾವು ಬೆಳಗ್ಗೆನೇ ಮನಸ್ಫೂರ್ತಿಯಾಗಿ ಪೂಜೆ ಮಾಡ್ಕೊಂಡ್ಬಿಟ್ರೆ ದಿನವಿಡೀ ತುಂಬ ಆ್ಯಕ್ಟಿವ್ ಆಗಿರ್ತೀವಿ. ಕೆಲಸಗಳೆಲ್ಲ ನಾವು ಅಂದ್ಕೊಂಡಕ್ಕಿಂತನೂ ಬೇಗ ಬೇಗ ನಡೆಯುತ್ತೆ. ಏನೋ ಮನಸ್ಸಿಗೊಂಥರ ಖುಷಿ ಖುಷಿಯಿಂದ ಇರ್ತೀವಿ ಫ್ರೆಂಡ್ಸ್. ನೀವೇ ಬೇಕಾದರೆ ಒಂದು ಸಲ ಟ್ರೈ ಮಾಡಿ ಅಬ್ಸರ್ವ್ ಮಾಡಿ. ನಾನು ದೇವ್ರ ಮನೆಯಲ್ಲಿ ಹಿಂದಿನ ದಿವಸ ಇಟ್ಟಿರುವಂತಹ ಹೂವು, ಪ್ರಸಾದ ಮತ್ತು ಎಲೆ ಅಡಿಕೆ ಎಲ್ಲ ತೆಗೆದುಬಿಟ್ಟೆ. ಶುಕ್ರವಾರ ಪ್ರಸಾದ ಮಾಡಿ ದೇವ್ರಿಗೆ ಅರ್ಪಿಸ್ಕೊಳ್ಳೋದು ನನಗೆ ರೂಢಿ ಫ್ರೆಂಡ್ಸ್. ಸೊ ನಾನು ಇಲ್ಲಿ ಅಡುಗೆ ಮನೆಯಲ್ಲಿ ಪ್ರಸಾದನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಪ್ರಸಾದಕ್ಕೆ ನಾನು ರವೆ ಕೇಸರಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈ ರವೆ ಕೇಸರಿ ತುಂಬ ರುಚಿಯಾಗಿರಬೇಕು ಅಂದರೆ ರವೆ ಕೇಸರಿನ ನಾವು ಹಾಲಲ್ಲಿ ಪ್ರಿಪೇರ್ ಮಾಡಬೇಕಾಗುತ್ತೆ. ಅದರ ಜೊತೆಗೆ ನಾವು ತುಪ್ಪನ ಜಾಸ್ತಿ ಸೇರಿಸ್ಕೋಬೇಕು. ಶುಕ್ರವಾರ ಯಾವಾಗಲೇ ಆಗಲಿ ಮನೆಯಲ್ಲಿ ಮಾಡಿರೋ ತುಪ್ಪ ಇರುತ್ತೆ. ನಾನು ಜಾಸ್ತಿ ತುಪ್ಪ ಮತ್ತು ಹಾಲಲ್ಲೇನು ಈ ಪ್ರಸಾದನ ಪ್ರಿಪೇರ್ ಮಾಡ್ತೀನಿ. ಶುಕ್ರವಾರ ನನಗೆ ನಾಲ್ಕು ಇಲ್ಲ ನಾಲ್ಕೂವರೆಗೆ ಎದ್ದೇಳಿದ್ರೇ ಕೆಲಸಗಳಾಗೋದು ಫ್ರೆಂಡ್ಸ್. ಯಾಕಂದರೆ ಶಿವಾಂಶ್ಗೆ ಬೆಳಗ್ಗೆ ಎಂಟು ಗಂಟೆಗೆ ಸ್ಕೂಲ್ ವ್ಯಾನ್ ಇರೋದ್ರಿಂದ ಆ ಎಂಟು ಗಂಟೆ ಒಳಗಡೆ ಪೂಜೆ ಮತ್ತು ಅವನಿಗೆ ಟಿಫನ್, ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಮುಗಿಸ್ಬೇಕು. ಈಗ ದೇವ್ರ ಮನೆಯಲ್ಲಿ ದೇವ್ರಿಗೆ ಹೂವು ಎಲ್ಲ ಅರ್ಪಿಸ್ಕೊಂಡು ಪ್ರಸಾದನೆಲ್ಲ ಅರ್ಪಿಸ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ.
ಪೂಜೆ ಎಲ್ಲ ಮುಗೀತು. ಬೆಳಗ್ಗೆ ಬೇಗ ಎದ್ದೇಳಿರೋದ್ರಿಂದ ನನಗೂ ಸ್ವಲ್ಪ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಚಳಿಗೆ ಹಾಲ್ಗಿನ್ನ ಕಾಫಿ ಸ್ವಲ್ಪ ಕುಡಿಯೋಣ ಅಂತ ಕಾಫಿ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ರಿಲ್ಯಾಕ್ಸ್ ಆಗಿಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನಿವತ್ತು ಬ್ರೇಕ್ಫಾಸ್ಟ್ನ ಟೊಮೆಟೊ ಬಾತ್ ಮಾಡಿದೆ. ಬಟ್ ಎಂಟು ಗಂಟೆಗೆ ವ್ಯಾನ್ ಬರೋ ಬದಲು ಇವತ್ತು ಸ್ಕೂಲಿಲ್ಲ ಅಂತ ಸ್ಕೂಲಿಂದ ಮೆಸೇಜ್ ಬಂತು. ಸೊ ನನಗೂ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತು. ಯಾಕಂದರೆ ಶಿವಾಂಶ್ಗೆ ತಿನ್ನೋದಿಲ್ಲ ಅವನು, ತಿನ್ಸೋಕ್ಕೆ ಓಡಾಡಬೇಕು, ರೆಡಿ ಮಾಡೋಕ್ಕೆ ಓಡಾಡಬೇಕು, ವ್ಯಾನ್ ಹತ್ರ ಓಡಾಡಬೇಕು, ಈ ಕೆಲಸಗಳೆಲ್ಲ ತಪ್ಪಿತು ಅಂತ ನನಗೂ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತು. ಅಷ್ಟರಲ್ಲಿ ಶಿವಾಂಶ್ ಎದ್ಬಿಟ್ಟು ಫ್ರೆಶ್ ಆಗಿಬಿಟ್ಟು ಬಂದ. ಇವತ್ತು ಟೊಮೆಟೊ ಬಾತ್ನ ನಾನು ಹೆಸರು ಕಾಳು ಮೊಳಕೆ ಕಟ್ಟಿದ್ದೆ, ಅದನ್ನು ಹಾಕ್ಬಿಟ್ಟು ಟೊಮೆಟೊ ಬಾತ್ ಮಾಡಿದೆ. ಈ ರೀತಿ ಹೆಸರು ಕಾಳು ಮೊಳಕೆ ಹಾಕಿ ಟೊಮೆಟೊ ಬಾತ್ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಾರ್ನಿಂಗ್ ಎಲ್ಲರೂ ಟಿಫನ್ ಆಯಿತು. ನಂತರ ನಾನು ಮುಗಿಸ್ಕೊಂಡು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮಧ್ಯಾಹ್ನಕ್ಕೆ. ಮಧ್ಯಾಹ್ನ ಬಿಸಿ ಬಿಸಿ ಮುದ್ದೆ ಮತ್ತು ಬಸ್ಸಾರನ್ನ ಮಾಡಿದ್ದೆ. ಅವರೆಕಾಳು ಮತ್ತು ಚಿಕ್ಕಡೆಕಾಯಿ ಹಾಕ್ಬಿಟ್ಟು ಬಸ್ಸಾರನ್ನ ಮಾಡಿದ್ದೆ. ತುಂಬ ಟೇಸ್ಟಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಾರ್ನಿಂಗೇ ನಾನು ಅಕ್ಕಿನೆಲ್ಲ ನೆನೆ ಹಾಕಿದ್ದೆ ದೋಸೆ ಮಾಡೋಣ ಅಂತ. ಹಿತ್ಕನ ಬೇಳೆ ಸೀಸನ್ ಅಲ್ಲ ಫ್ರೆಂಡ್ಸ್, ಸೊ ದೋಸೆಗೆ ಸ್ವೀಟ್ ಹಿತ್ಕನ ಬೇಳೆ ಮಾಡಿದ್ರೆ ಚೆನ್ನಾಗಿರುತ್ತೆ, ದೋಸೆಗೆ ನೆನಾಕಿ ಅಂತ ಹೇಳಿದರು. ದೋಸೆಗೆ ನೆನಾಕಿದ್ದೆ, ಅದನ್ನೆಲ್ಲ ರುಬ್ಬಿಟ್ಟು ಇಟ್ಕೊಂಡೆ. ಈಗ ವಿಂಟರಲ್ಲಿ ಚಳಿ ಜಾಸ್ತಿ ಇರೋದ್ರಿಂದ ದೋಸೆ ಹಿಟ್ಟು ಹುಳಿ ಚೆನ್ನಾಗಿ ಬರಲ್ಲ, ಅದಕ್ಕೆ ನಾನು ರುಬ್ಬಿದ ತಕ್ಷಣ ಸ್ವಲ್ಪ ಸೋಡಾನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಪ್ಲೇಟ್ನ ಕ್ಲೋಸ್ ಮಾಡಿ ಇಟ್ಟರೆ ಬೆಳಗ್ಗೆ ಹೊತ್ತಿಗೆ ಚೆನ್ನಾಗಿ ಹುಕ್ಕಿರುತ್ತೆ. ಯಾವಾಗಲೇ ಆಗಲಿ ಚಳಿ ಜಾಸ್ತಿ ಇದ್ದಾಗ ದೋಸೆ ಹಿಟ್ಟಿಗೆ ರಾತ್ರಿಯೇ ನಾವು ಅಡುಗೆ ಸೋಡಾ ಸ್ವಲ್ಪ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿರುತ್ತೆ. ನಾನು ಕಿಚನ್ನೆಲ್ಲ ನೈಟೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಕೆಲಸಗಳು ಚೆನ್ನಾಗಾಗಬೇಕು ಅಂದರೆ ನಮಗೆ ಕಿಚನ್ ನೀಟಾಗಿರಬೇಕು. ಸೊ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಕಿಚನ್ನೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಟ್ಟೆ ಎಲ್ಲರದು ಊಟ ಆದಮೇಲೆ. ನಾನು ನೈಟ್ ಸ್ಕಿನ್ ಕೇರ್ ಮಾಡೋದು ಮಾತ್ರ ಮರೆಯಲ್ಲ ಫ್ರೆಂಡ್ಸ್. ಲಾಸ್ಟ್ ವೀಡಿಯೋದಲ್ಲೇ ನಿಮಗೆ ಹೇಳಿದ್ದೆ ಕೊಬ್ಬರಿ ಎಣ್ಣೆಯಿಂದ ನಾನು ಮಸಾಜ್ ಮಾಡ್ಕೊತೀನಿ ಅಂತ. ಈಗಲೂ ಅಷ್ಟೇ ನೀಟಾಗಿ ಮಖನೆಲ್ಲ ತೊಳೆದ್ಬಿಟ್ಟು ಒರೆಸ್ಕೊಂಡು ಈಗ ಕೊಬ್ಬರಿ ಎಣ್ಣೆನ ಸ್ವಲ್ಪ ತೊಗೊಂಡು ನೀಟಾಗಿ ಎರಡು ಕೈಯಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಲೈಟಾಗಿ ಮಸಾಜ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕೊಬ್ಬರಿ ಎಣ್ಣೆನ ನಾವು ರೆಗ್ಯುಲರಾಗಿ ಫೇಸ್ಗೆ ಹಚ್ಚಿ ಸ್ವಲ್ಪ ಮಸಾಜ್ ಕೊಟ್ಕೊಂಡು ಕೇರ್ ತಗೊಳ್ಳೋದ್ರಿಂದ ಫೇಸ್ ಮೇಲೆ ಇರುವಂತಹ ಡಾರ್ಕ್ ಸ್ಪಾಟ್ಸ್ ಮತ್ತು ಪಿಗ್ಮೆಂಟೇಷನ್ ಪರ್ಮನೆಂಟ್ ಆಗಿ ಹೋಗುತ್ತೆ. ಪ್ಲಸ್ ನಮಗೆ ನಿದ್ದೆ ಸಹ ಚೆನ್ನಾಗಿ ಬರುತ್ತೆ. ಬೆಳಗ್ಗೆಗೆ ಫೇಸ್ ತುಂಬ ಗ್ಲೋಯಿಂಗ್ ಆಗಿರುತ್ತೆ. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope you like the video. If you like the video, please like, share and subscribe to the channel, and also do not forget to hit on the bell icon. Always keep smiling, stay healthy and stay happy. Thank you for watching and have a great day.